ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಸರ್ಕಾರದಲ್ಲಿ ದೊಡ್ಡ ಮಟ್ಟಿನ ಡೆವಲಪ್ಮೆಂಟ್ಗಳು ಆಗ್ತಾ ಇದ್ದಾವೆ. ಡೆವಲಪ್ಮೆಂಟ್ಗಳ ಬೆನ್ನಲ್ಲಿ ಸಿ ಎಂ Siddaramaih ಅವರು ನಾನೇ ಐದು ವರ್ಷ ಸಿ ಎಂ ಆಗಿರ್ತೀನಿ ಅಂತ ಮಾಧ್ಯಮಗಳ ಮುಂದೆ ಓಪನ್ ಆಗಿರುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ Dk Shivakumar ಅವರು I have no other option ಅನ್ನುವಂತಹ ಸ್ಟೇಟ್ಮೆಂಟ್ ಮತ್ತು ಅಸಹಾಯಕರ ಹಾಗೆ Dk Shivakumar ಅವರ ಸ್ಟೇಟ್ಮೆಂಟ್ ಬರ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇರುವಂತಹ ಬೆನ್ನಲ್ಲೇ ನಲವತ್ತು ಶಾಸಕರ ಸಹಿಯ ಸೀಕ್ರೆಟ್ ಈಗ ಹೊರಗಡೆ ಬಂದಿದೆ. ನಲವತ್ತು ಜನ ಶಾಸಕರು ಸಹಿ ಮಾಡಿದ ಪತ್ರದ ಸೀಕ್ರೆಟ್ ಈಗ ಹೊರಗಡೆ ಬಂದಿದೆ. ಹಾಗಾದರೆ ಸಿ ಎಂ Siddaramaih ಅವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಡೋದಕ್ಕೂ ಅದರ ಜೊತೆಗೆ ಈ ಒಂದು ನಲವತ್ತು ಶಾಸಕರ ಸಹಿಯ ಸೀಕ್ರೆಟ್ ಔಟ್ ಆಗಿದ್ದಕ್ಕೂ ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆಯ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಹಾಗಾದರೆ ರಾಜ್ಯ ಸರ್ಕಾರದಲ್ಲಿ ಏನೆಲ್ಲ ಆಗ್ತಾ ಇದೆ? ಒಂದು ವೇಳೆ ಸಿ ಎಂ ಅಥವಾ ನಾಯಕತ್ವ ಬದಲಾವಣೆ ಆದರೆ ಯಾವಾಗ ಬದಲಾವಣೆ ಆಗತ್ತೆ ಮತ್ತು ಯಾರಿಗೆ ಆ ಎಲ್ಲ ಅವಕಾಶಗಳಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯದಲ್ಲಿ ದೊಡ್ಡ ದೊಡ್ಡ ಬೆಳವಣಿಗೆಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಮೊದಲನೆಯದಾಗಿರುವಂತಹ ಬೆಳವಣಿಗೆ ಏನು ಅಂದರೆ, Siddaramaih ಮತ್ತು ಅವರ ಇಡೀ ಟೀಮ್ ಏನಿದೆಯಲ್ಲ, Siddaramaihನವರೇ ಐದು ವರ್ಷ ಸಿ ಎಂ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ. ಅದರಲ್ಲೂ ಸ್ವತಃ Siddaramaih ಅವರು ಈ ಮಾತನ್ನ ಹೇಳಿದ್ದಾರೆ. ಒಂದು ಇಲ್ಲಿ ನೀವು ಗಮನಿಸಬೇಕಾದಂತಹ ಅಂಶ ಅಂದರೆ, Siddaramaih ಅವರು ನಾನೇ ಐದು ವರ್ಷ ಸಿ ಎಂ ಆಗಿರ್ತೀನಿ ಅಂತ ಅದನ್ನ ನೇರವಾಗಿ ಅವರು ಅಶೋಕ್ ಅವರಿಗೋ ಅಥವಾ ಕುಮಾರಸ್ವಾಮಿ ಅವರಿಗೋ ಹೇಳಿರುವಂತಹ ಮಾತಲ್ಲ. ಆ ಮಾತನ್ನ Siddaramaih ಅವರು ಹೈಕಮಾಂಡ್ಗೆ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನುವ ನಿಟ್ಟಿನಲ್ಲಿ ಕೊಟ್ಟಿದ್ದಾರೆ. ಅದು ಕೂಡ ಸುರ್ಜೇವಾಲಾ ಅವರು ರಾಜ್ಯದಲ್ಲಿ ಇರುವಾಗಲೇ ಈ ತರಹ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ನೀವೇನಾದರೂ ನನ್ನನ್ನು ಬದಲಾಯಿಸೋದಕ್ಕೆ ಹೊರಟ್ರೆ ನಾನು ಏನು ಮಾಡಬೇಕೋ ಅದೆಲ್ಲವನ್ನೂ ಕೂಡ ನಾನು ಮಾಡ್ತೀನಿ ಅಂತ. Siddaramaihನವರು ಈ ತತ್ವ ಸಿದ್ಧಾಂತ ಅಂತ ಬಂದಾಗ ಪಕ್ಷದ ಜೊತೆಗೆ ನಿಲ್ತಾರೆ. ಆದರೆ ಅವರು ಅಧಿಕಾರ ಅಂತ ಬಂದಾಗ ತಮ್ಮ ಹಠದ ಸ್ವಭಾವದಿಂದ ಈ ಹಿಂದೆಯಿಂದಲೂ ಕೂಡ ಅವರು ಅಧಿಕಾರದಲ್ಲಿ ಇರಬೇಕು ಅಂತ ಅಂದುಕೊಂಡವರು. ಯಾವಾಗಲೂ ಕೂಡ Siddaramaihನವರ ಆ ಒಂದು ಹಠದ ಸ್ವಭಾವ ಇದೆಯಲ್ಲ, ಅದರಿಂದಲೇ ಅವರು ಅಧಿಕಾರವನ್ನು ಹಿಡಿದಿದ್ದು. ಈ ಹಿಂದೆ ದೇವೇಗೌಡರ ಜೊತೆಗೆ ಆದಂತಹ ಆ ಮುನಿಸಿನಿಂದ ಇದ್ದಕ್ಕಿದ್ದ ಹಾಗೆ ಅವರು ಎದ್ದು Congress ಸಿಗೆ ಬರ್ತಾರೆ. ಇಂತಹ ಹಠದ ಸ್ವಭಾವದ Siddaramaihನವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಅದು ಕೂಡ ಸುರ್ಜೇವಾಲಾ ಅವರು ಕರ್ನಾಟಕದಲ್ಲಿದ್ದಾಗ ಕೊಡ್ತಾರೆ ಅಂದರೆ ಇದರ ಹಿಂದಿನ ಅರ್ಥ ಏನು ಅಂದರೆ, ದೆಹಲಿಯಲ್ಲಿ ದೊಡ್ಡ ದೊಡ್ಡ ಚಟುವಟಿಕೆಗಳು ಆರಂಭ ಆಗಿದೆ. ಅದು Siddaramaihನವರ ಕಿವಿಗೂ ಕೂಡ ಬೀಳ್ತಾ ಇದೆ. Siddaramaihನವರು ಈ ವಿಚಾರದಲ್ಲಿ ಒಂದು ವಿಚಾರ ಹೇಳಬೇಕು. Siddaramaihನವರು ಐದು ವರ್ಷ ಸಿ ಎಂ ಅಂತ ಹೈಕಮಾಂಡ್ ಏನಾದರೂ Siddaramaih ಅವರಿಗೆ ಹೇಳಿಬಿಟ್ಟಿದ್ರೆ ಪದೇ ಪದೇ Siddaramaihನವರು ನಾನೇ ಐದು ವರ್ಷ ಸಿ ಎಂ ಆಗಿರ್ತೀನಿ, ನಾನೇ ಐದು ವರ್ಷ ಸಿ ಎಂ ಆಗಿರ್ತೀನಿ ಅಂತ ಯಾಕೆ ಹೇಳ್ತಾರೆ ಅಂದರೆ ಅಲ್ಲಿ ದೊಡ್ಡ ಬೆಳವಣಿಗೆ ಆಗಿದೆ, ಎರಡೂವರೆ ವರ್ಷ ಆದ ಮೇಲೆ ಅಧಿಕಾರ ಹಸ್ತಾಂತರ ಆಗಬೇಕು. ಆ ಒಂದು ಕಾರಣಕ್ಕಾಗಿಯೇ ಸಿದ್ದರಾಮಯ್ಯನವರು ಈ ರೀತಿಯಾಗಿರುವಂತಹ ಒತ್ತಡದಿಂದ ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಕೇವಲ ಸಿದ್ದರಾಮಯ್ಯನವರು ಮಾತ್ರ ಅಲ್ಲ, ಅವರ ಆಪ್ತರು ಕೂಡ ಇದೇ ತರಹದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಮತ್ತು ಅವರ ಮಗ ಕೂಡ ಇದೇ ತರಹದ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದರೆ ಒಂದು ದೊಡ್ಡ ಒತ್ತಡದಲ್ಲಿ ಸಿದ್ದರಾಮಯ್ಯನವರು ಸಿಲುಕಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೋಚರ ಆಗುತ್ತೆ. ಇದು ರಾಜಕೀಯದಲ್ಲಿ ಯಾವುದು ಇದೆ ಅಂತಾರೆ ಅದು ಇರೋದಿಲ್ಲ, ಯಾವುದು ಇಲ್ಲ ಅಂತಾರೆ ಅದು ಇರುತ್ತೆ ಅನ್ನೋದು ಈ ಹಿಂದೆ ಆದಂತಹ ಬಹಳಷ್ಟು ಉದಾಹರಣೆಗಳಿಂದ ನಮಗೆ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯದಲ್ಲಿ ಒಂದು ಎರಡು ಮೂರು ತಿಂಗಳಲ್ಲಿ ಅಂದರೆ ಸೆಪ್ಟೆಂಬರ್ ಒಳಗಡೆ ದೊಡ್ಡ ಮಟ್ಟಿನ ಬೆಳವಣಿಗೆ ಆಗೋದಂತೂ ಖಚಿತ ಅನ್ನೋದು ಈ ಎಲ್ಲ ಬೆಳವಣಿಗೆಗಳಿಂದ ಗೊತ್ತಾಗ್ತಾ ಇದೆ. ಇದರ ನಡುವೆ ಗೆಳೆಯರೆ, ಈಗ ನಲವತ್ತು ಜನರ ಆ ಒಂದು ಸಹಿಯ ಸೀಕ್ರೆಟ್ ಔಟ್ ಆಗಿದೆ. ಏನು ಅದು ನಲವತ್ತು ಜನರ ಸಹಿಯ ಸೀಕ್ರೆಟ್ ಅಂದರೆ, ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತಹ ಒಬ್ಬ ಶಾಸಕ, ಇತ್ತೀಚೆಗೆ ಆ ಶಾಸಕರು ಸಿದ್ದರಾಮಯ್ಯನವರ ವಿರುದ್ಧವೇ ತಿರುಗಿ ಬಿದ್ದಿದ್ರು. ಅವರು ಬೇರೆ ಯಾರು ಅಲ್ಲ, ಬಿ ಆರ್ ಪಾಟೀಲ್ ಹಾಗೂ ರಾಜು ಕಾಗೆ ಅವರು. ಸ್ವತಃ ಸುರ್ಜೇವಾಲಾ ಅವರಿಗೆ ಅವರು ನಲವತ್ತು ಜನ ಶಾಸಕರು ಸಿದ್ದರಾಮಯ್ಯನವರ ವಿರೋಧವಾಗಿದ್ದಾರೆ, ಸಿದ್ದರಾಮಯ್ಯನವರ ನಾಯಕತ್ವವನ್ನು ಒಪ್ಪುತ್ತಿಲ್ಲ, ಬೇಕಾದರೆ ನಾನೇ ಆ ನಲವತ್ತು ಜನರ ಶಾಸಕರ ಸಹಿಯನ್ನು ಹಾಕಿಸಿಕೊಂಡು ನಿಮಗೆ ತಂದು ಕೊಡ್ತೀನಿ, ನೀವು ಈ ವಿಚಾರವನ್ನು ಹೈಕಮಾಂಡ್ಗೆ ಮುಟ್ಟಿಸಿ ಸಿ ಎಂ ಅನ್ನ ಬದಲಾವಣೆ ಮಾಡಿ ಅಂತ ಹೇಳಿ ಬಂದಿರುವಂತಹ ವಿಚಾರವೂ ಕೂಡ ಈಗ ಹೊರಗಡೆ ಬರ್ತಾ ಇದೆ. ಈಗ Dk Shivakumar ಅವರ ಮುಂದಿನ ನಡೆಯೇನು? Dk Shivakumar ಅವರು ಸೈಲೆಂಟ್ ಆಗಿಯೇ ಆಟವನ್ನು ಆಡ್ತಾ ಇದ್ದಾರೆ. Dk Shivakumar ಅವರು I have no other option ಅಂತ ಅಂದಿರೋದು ಇದೇ ಕಾರಣಕ್ಕೆ. ಗೆಳೆಯರೆ, Dk Shivakumar ಅವರ ಸ್ಟ್ರಾಟಜಿ ಬಗ್ಗೆ ನಿಮಗೇನು ನಾನು ಹೊಸದಾಗಿ ಹೇಳಬೇಕಾಗಿಲ್ಲ. ಈ ಹಿಂದೆ ಮೂಡಾ ವಿಚಾರದಲ್ಲಿಯೂ ಕೂಡ ಅಲ್ಲಿ Dk Shivakumar ಅವರ ಕೈ ಇದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು, BJP ಅವರು ಹೇಳಿದ್ರು ಕೂಡ, ಅದು ನಿಜವೂ ಆಗಿದ್ರು ಕೂಡ Dk Shivakumar ಅವರು ಸಿದ್ದರಾಮಯ್ಯನವರ ಜೊತೆಗೆ ಸ್ಟ್ರಾಂಗ್ ಆಗಿ ನಿಂತಂತೆ ಅವರು ನಿಂತಿದ್ರು. ಈಗಲೂ ಕೂಡ Dk Shivakumar ಅವರು ಅದನ್ನೇ ಹೇಳ್ತಾ ಇದ್ದಾರೆ, ಹೇಗಿದ್ರೂ ವಾತಾವರಣ ಎಲ್ಲವೂ ಕೂಡ ನನ್ನ ಪರವಾಗಿದೆ, ನಾನು ಈಗ ಏನೇನೋ ಸ್ಟೇಟ್ಮೆಂಟನ್ನು ಕೊಟ್ಟು ಅದನ್ನು ಕೈಯಾರೆಯಾಗಿ ನಾನು ಯಾಕೆ ಹಾಳು ಮಾಡಿಕೊಳ್ಳಿ, ಸೊ ದೆಹಲಿಯಲ್ಲಿ ಏನಾಗಬೇಕೋ ಅದೆಲ್ಲವೂ ಕೂಡ ಆಗ್ತಾ ಇದೆ, ಅದೆಲ್ಲವೂ ಕೂಡ ನನ್ನ ಪರವಾಗಿ ಆಗ್ತಾ ಇದೆ, ಸೊ ನಾನು ಇಲ್ಲ ಅಂತ ಹೇಳೋದ್ರಲ್ಲಿ ಏನು ಕಳ್ಕೊಳ್ಳೋದಿದೆ ಅನ್ನುವಂತಹ ಲೆಕ್ಕಾಚಾರದಲ್ಲಿ Dk Shivakumar ಅವರು I have no other option ಅಂತ ಹೇಳಿರೋದು. ಅದರ ಜೊತೆಗೆ ಅವರು ಏನು ಮಾಡಬೇಕೋ ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಗೆಳೆಯರಿ, ಯಾರ್ಯಾರು ಸಿದ್ದರಾಮಯ್ಯನವರ ಪರವಾಗಿದ್ದಾರೆ ಅನ್ನೋದು Dk Shivakumar ಅವರಿಗೆ ಗೊತ್ತಾಗಿಯೇ ಆಗತ್ತೆ. ಈ ವಿಚಾರ, ನಾಯಕತ್ವದ ಬದಲಾವಣೆ ವಿಚಾರ ಇದೆಯಲ್ಲ, ಅದು ಯಾವಾಗ ಆರ್ ಸಿ ಬಿ ಕಾಲ್ತುಳಿತದ ಪ್ರಕರಣದಲ್ಲಿ ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ದೆಹಲಿಗೆ ಹೋದ್ರಲ್ಲ, ಅವತ್ತೇ ಅದು ಡಿಸೈಡ್ ಆಗಿದೆ. ಆಗ ಸಿದ್ದರಾಮಯ್ಯನವರು ಪಟ್ಟು ಹಿಡಿತಾರೆ. ಏನಂತ ಪಟ್ಟು ಹಿಡಿತಾರೆ? ಆಯಿತು, ನಾಯಕತ್ವ ಬದಲಾವಣೆ ಆಗೋದಾದರೆ ಶಾಸಕರ ಅಭಿಪ್ರಾಯದ ಮೇಲೆ ಬದಲಾವಣೆ ಆಗಲಿ ಅನ್ನುವಂತಹ ಪಟ್ಟನ್ನು ಹಿಡಿತಾರೆ. ಸೊ ಈಗ Dk Shivakumar ಅವರಿಗೆ ಇರುವಂತಹ ಆಪ್ಷನ್ ಏನು ಅಂದರೆ, ಯಾರ್ಯಾರು ಸಿದ್ದರಾಮಯ್ಯನವರ ಪರವಾಗಿ ಇದ್ದಾರಲ್ಲ, ಸೊ ಅವರನ್ನು ಇವರಿಗೆ ಇವರ ಕಡೆ ಹೇಗೆ ಒಲಿಸ್ಕೊಳ್ಳೋದು, ಒಂದು ಹಣಬಲದಿಂದಲೋ ಅಥವಾ ಇನ್ನೇನೋ ಮಂತ್ರಿ ಆಮಿಷವನ್ನು ಒಡ್ಡಿ ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಅವರನ್ನು ತನ್ನ ಕಡೆಗೆ ಸೆಳ್ಕೊಳ್ಳೋದು Dk Shivakumar ಅವರ ತಂತ್ರ ಆಗಿದೆ. ಹಾಗಾಗಿಯೇ Dk Shivakumar ಅವರು I have no other option ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದು. ಇದರ ಬೆನ್ನಲ್ಲೇ ಗೆಳೆಯರೆ, ಈಗ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಸ್ಟ್ರಾಂಗ್ ಮೆಸೇಜ್ ಏನು ಅಂದರೆ, ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನದಿಂದ ನನ್ನನ್ನು ಕೆಳಗಡೆ ಇಳಿಸಿದ್ದೇ ಆದಲ್ಲಿ ನಾನು ಸರ್ಕಾರವನ್ನೇ ಕೆಳಗಡೆ ಇಳಿಸ್ತೀನಿ ಅನ್ನುವಂತಹ ಒಂದು ಸ್ಟ್ರಾಂಗ್ ಆಗಿರುವಂತಹ ಮೆಸೇಜನ್ನು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಆ ಮೆಸೇಜ್ನ ಉತ್ತರವೇ ಅಥವಾ ಆ ಮೆಸೇಜ್ನ ಆ ಸ್ಟೇಟ್ಮೆಂಟೇ ಏನು ಅಂದರೆ, ನಾನು ಐದು ವರ್ಷ ಸಿ ಎಂ ಆಗಿರ್ತೀನಿ ಅಂತ. ಅದು Sathish Jarakiholi ಅವರಿಂದಲೂ ಕೂಡ ಆಗಿರ್ಬೋದು. ಮೊನ್ನೆ ನೀವು Sathish Jarakiholi ಅವರು ಮತ್ತು ರಮೇಶ್ ಜಾರಕಿಹೊಳಿ ಅವರು ಒಟ್ಟಿಗೆ ಕಾಣಿಸ್ಕೊಂಡಿದ್ದು ನೀವು ನೋಡಿದ್ದೀರಾ. ಸೊ ಅದೆಲ್ಲವೂ ಕೂಡ ಬ್ರದರ್ಸ್ ಅವರು ಒಟ್ಟಿಗೆ ಕಾಣಿಸ್ಕೊಂಡ್ರು ಅಂತ ಎಲ್ಲವೂ ಕೂಡ ಒಂದು ರಾಜಕೀಯವಾಗಿ ಅಥವಾ ಮಾಧ್ಯಮಗಳಲ್ಲಿ ವಿಶ್ಲೇಷಣೆ ಆಗುತ್ತೆ. ಆದರೆ ಗೆಳೆಯರಿ, Sathish Jarakiholi ಅವರು ಮತ್ತು ರಮೇಶ್ ಜಾರಕಿಹೊಳಿ ಅವರು ಒಂದೇ ವೇದಿಕೆಯಲ್ಲಿ ಒಟ್ಟಿಗೆ ಅಷ್ಟು ಕ್ಲೋಸ್ ಆಗಿ ಕಾಣಿಸಿಕೊಳ್ಳೋದರ ಹಿಂದೆಯೂ ಕೂಡ ಒಂದು ಸ್ಟ್ರಾಂಗ್ ಆಗಿರುವಂತಹ ಮೆಸೇಜ್ ಇದೆ. ಏನು ಆ ಮೆಸೇಜ್ ಅಂದರೆ, ಸಿದ್ದರಾಮಯ್ಯನವ್ರನ್ನ ಏನಾದರೂ ನೀವು ಕೆಳಗಡೆ ಇಳಿಸಿದ್ರೆ ನಾವು ಏನು ಮಾಡಬೇಕೋ ಅದೆಲ್ಲವನ್ನು ಕೂಡ ನಾವು ಮಾಡೋದಕ್ಕೆ ರೆಡಿಯಾಗಿದ್ದೇವೆ ಅನ್ನುವಂತಹ ಮೆಸೇಜ್. ಸಿದ್ದರಾಮಯ್ಯನವರಿಗೆ Congress ಹೈಕಮಾಂಡ್ ಎರಡು ಆಪ್ಷನ್ನ ಕೊಡ್ತು. ಒಂದು, ಮಗನಿಗಾಗಿ ನೀವು ಸಿ ಎಂ ಪಟ್ಟವನ್ನು ತ್ಯಾಗ ಮಾಡಿ ಅಂತ. ಸಿದ್ದರಾಮಯ್ಯನವರು ಬಹಳ ಯೋಚನೆ ಮಾಡಿದರು. ಬಹಳ ಯೋಚನೆ ಮಾಡಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಬಹಳಷ್ಟು ಜನ ಅಂದುಕೊಂಡಿದ್ರು. ನಾವು ಕೂಡ ಅದನ್ನು ರಿಪೋರ್ಟ್ ಮಾಡಿದ್ವಿ, ರೆಡಿ ಆಗ್ತಾ ಇದ್ದಾರಾ ಅಂತ. ಆದರೆ ಗೆಳೆಯರೆ, ಸಿದ್ದರಾಮಯ್ಯನವರು ಎಂದಿನ ಹಾಗೆ ತಮ್ಮ ಹಠದ ಹಾದಿಯಲ್ಲೇ ಮುಂದೆ ಸಾಗುತ್ತಾ ಇದ್ದಾರೆ. ನಾ ನಾನಂತೂ ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಯೋದಿಲ್ಲ, ಐದು ವರ್ಷ ನಾನೇ ಸಿ ಎಂ ಆಗಿರ್ತೇನೆ, ಒಂದು ವೇಳೆ ನೀವೇನಾದರೂ ನನ್ನ ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರೆ ಬಂಡಾಯ ಏಳೋದಕ್ಕೂ ಕೂಡ ನಾನು ರೆಡಿ ಆಗ್ತಾ ಇದ್ದೀನಿ ಅಂತ. ಇತ್ತ ಕಡೆ BJP ಯಲ್ಲಿಯೂ ಕೂಡ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. BJP ಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಏನು ಅಂದರೆ, ಕೇಂದ್ರದ ಇಬ್ಬರು ಸಚಿವರಿಗೆ ಒಂದು ಟಾಸ್ಕನ್ನು ಕೊಡಲಾಗಿದೆ. ಏನು ಟಾಸ್ಕ್ ಅಂದರೆ, ಒಂದು Dk Shivakumar ಅವರ ಪ್ರತಿಯೊಂದು ನಡೆಯ ಮೇಲೆಯೂ ಕೂಡ ಕಣ್ಣಿಟ್ಟಿರೋದು. Dk Shivakumar ಅವರು ಏನು ಮಾಡ್ತಾರೆ, ಅವರ ಮುಂದಿನ ಹೆಜ್ಜೆ ಏನು, ಒಂದು ವೇಳೆ ಅವರಿಗೆ ಸಿ ಎಂ ಸ್ಥಾನ ಸಿಗಲಿಲ್ಲ ಅಂದರೆ ಡಿ ಕೆ ಅವರ ಮುಂದಿನ ಹಾದಿಗಳೇನಿವೆ, ಅದೆಲ್ಲದರ ಮೇಲೆಯೂ ಕೂಡ ಕಣ್ಣಿಡೋದಕ್ಕೆ ಒಬ್ಬ ಕೇಂದ್ರ ಸಚಿವರಿದ್ದಾರೆ. ಇನ್ನೊಬ್ಬ ಕೇಂದ್ರ ಸಚಿವರನ್ನ Sathish Jarakiholi ಅವರ ಮೇಲೆ ಕಣ್ಣಿಡೋದಕ್ಕೆ ಈಗ ಆಲ್ರೆಡಿ ನಿಯೋಜನೆ ಮಾಡಲಾಗಿದೆ. ಅದು ಕೂಡ ರಾಜ್ಯದ ಕೇಂದ್ರ ಸಚಿವರಲ್ಲ, ಬೇರೆ ಬೇರೆ ರಾಜ್ಯದ ಕೇಂದ್ರ ಸಚಿವರನ್ನ ಕರ್ನಾಟಕದ ರಾಜಕಾರಣದ ಮೇಲೆ ನಿಗಾ ವಹಿಸುವ ಹಾಗೆ BJP ಹೈಕಮಾಂಡ್ ಕೂಡ ನೋಡ್ಕೊಳ್ತಾ ಇದೆ. ಇದೆಲ್ಲದರ ಒಂದು ಸುಳಿವು ಏನು ಕೊಡ್ತಾ ಇದೆ ಅಂದರೆ, ಇನ್ನು ಎರಡು ಮೂರು ತಿಂಗಳಲ್ಲಿ ಕರ್ನಾಟಕದಲ್ಲಿ ಬಹಳ ದೊಡ್ಡ ಒಂದು ರಾಜಕೀಯ ಬೆಳವಣಿಗೆ ಆಗಲಿದೆ ಅಂತ.
ಇದರ ನಡುವೆ ಗೆಳೆಯರೇ, ಖರ್ಗೆ ಅವರು ಕೂಡ ಒಂದು ಆಸೆ ಕಣ್ಣಿನಿಂದ ನೋಡ್ತಾ ಇದ್ದಾರೆ. ಖರ್ಗೆ ಅವರು ಬಹಳ ಪಕ್ಷನಿಷ್ಠರಾಗಿದ್ದಾರೆ, ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಈ ಇಬ್ಬರ ಜಗಳದಲ್ಲಿ ಮೂರನೇ ಅವರಿಗೆ ಲಾಭ ಅನ್ನುವ ಹಾಗೆ ತಮಗೂ ಒಂದು ಅವಕಾಶ ಕೊಡಿ ಅಂತ ಸೋನಿಯಾ ಗಾಂಧಿ ಅವರ ಮುಂದೆ ಹೋಗಿ ಕೇಳಬಹುದು. ಸಿದ್ದರಾಮಯ್ಯನವರಿಗೆ ಈ ರೀತಿಯಾಗಿರುವಂತಹ ದೊಡ್ಡ ಸ್ಟೆಪ್ ಬ್ಯಾಕ್ ಆಗಿರಲಿಲ್ಲ. ಏನು ಅಂದರೆ ಎ ಐ ಸಿ ಸಿ ಅಧ್ಯಕ್ಷರ ಸಹಿ ಆಗಿ ಆನಂತರ ಎಮ್ ಎಲ್ ಸಿನ ಮೇಡಮ್ ಆದೇಶ ಅಂತ ಹೇಳಿ ಹೋಲ್ಡ್ ಮಾಡ್ತಾರೆ ಅಂದರೆ ಸಿದ್ದರಾಮಯ್ಯ ಅವರಿಗೆ ಇದು ಬಹಳ ದೊಡ್ಡ ಹಿನ್ನಡೆ. ಸೊ ಇಂತಹ ಸಂದರ್ಭದಲ್ಲಿ ಖರ್ಗೆ ಅವರ ಎಂಟ್ರಿಯೂ ಕೂಡ ಆಗಿದೆ. ಖರ್ಗೆ ಅವರು ಕೂಡ ಸಿ ಎಂ ಸ್ಥಾನದ ಮೇಲೆ ಒಂದು ಆಸೆಯನ್ನು ಇಟ್ಕೊಂಡಿದ್ದಾರೆ. ಅವರು ಮುಂದೆ ಆಗೋದಕ್ಕೆ ಆಗೋದಿಲ್ಲ, ಸೊ ಈ ಒಂದು ಎರಡೂವರೆ ವರ್ಷ ಸಿ ಎಂ ಆದರೂ ಆಗೇ ಬಿಡ್ತೀನಿ, ಇಂತಹದ್ದೊಂದು ಅವಕಾಶ ಸಿಗಲಿ ಅಂತ ಖರ್ಗೆ ಅವರು ಕೂಡ ಕಾಯ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಕರ್ನಾಟಕದಲ್ಲಿ ದೊಡ್ಡ ರಾಜಕೀಯ ಬದಲಾವಣೆಯಂತೂ ಆಗೋದು ನಿಶ್ಚಿತ. ಅದು ಕೂಡ ಎರಡು ಅಥವಾ ಮೂರು ತಿಂಗಳಲ್ಲಿ. ಎಲ್ಲರೂ ಕೂಡ ಸೆಪ್ಟೆಂಬರ್ ಅಂತ ಅಂದುಕೊಂಡಿದ್ದಾರೆ. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಅಷ್ಟರಲ್ಲಿ ಹೊಸ ಸರ್ಕಾರ ರಚನೆ ಆದರೆ ಅಚ್ಚರಿ ಪಡಬೇಕಾಗಿಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.